ನಮಸ್ಕಾರ ಸ್ನೇಹಿತರೆ, ಮಾತೃ ಪಾಕಶಾಲೆಗೆ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತು ನಿಮಗೆ ತುಂಬ ಸುಲಭವಾಗಿ ಕಸ್ಟರ್ಡ್ ಪೌಡರ್ನ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಇವಾಗ ನಾನು ಒಂದು ಕಪ್ಪಷ್ಟು ಕಲ್ಸಕ್ಕರೆ, ಬಿಳಿ ಕಲ್ಸಕ್ಕರೆನ ನಾನು ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಕ್ಯಾಲೋರೀಸ್ ಕಡಿಮೆ ಅಂತ ನಾನು ಬಳಸ್ತಾ ಇದ್ದೀನಿ. ನಿಮಗೇನಾದರೂ ವೈಟ್ ಶುಗರ್, ನಾರ್ಮಲ್ ಶುಗರ್ ಹಾಕೋದಿದ್ರೆ ಅದನ್ನೇ ಹಾಕ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಗೊತ್ತಿರಲಿ ಅಂತ ನಾನು ಅಳತೆ ತೊಗೊಳ್ತಾ ಇದ್ದೀನಿ. ಮೊದಲಿಗೆ ಅದು ಹಾಕ್ಬಿಟ್ಟು ನಾವು ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಇದು ನಂತರ ಚೆನ್ನಾಗಿ ಮಿಕ್ಸ್ ಆಗೋಲ್ಲ, ಕರ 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 ಅಂತ ಇರುತ್ತೆ. ಅದಕ್ಕೋಸ್ಕರ ಈಗ ಇದಕ್ಕೆ ಸೇಮ್ ಅದೇ ಅಳತೆ ಅಷ್ಟು ಕಾರ್ನ್ ಫ್ಲೋರ್ ಪೌಡರ್ನ ತೊಗೊಳ್ತಾ ಇದ್ದೀನಿ. ಅಂದರೆ ಸಕ್ಕರೆ ಎಷ್ಟು ತೊಗೊಂಡಿದ್ದೆ ಅಷ್ಟೇ ಕಾರ್ನ್ ಫ್ಲೋರ್ ಪೌಡರ್ನ ತೊಗೊಳ್ಬೇಕು. ಅದೇ ಮಿಕ್ಸಿ ಜಾರಲ್ಲಿ ಸಕ್ಕರೆ ಜೊತೆಗೆ ಹಾಗೆ ಅದನ್ನು ಹಾಕ್ಕೊಳ್ಬೇಕು. ನೀವು ಒಂದು ಮೆಜರ್ಮೆಂಟ್ಸ್ ಇರುವಂತಹ ಒಂದು ಕಪ್ಸು ಸಿಗುತ್ತೆ ಈಗ, ನೀವು ಅದನ್ನು ಬಳಸ್ಕೊಳ್ಬಹುದು. ಇಲ್ಲ ಮನೆಯಲ್ಲಿ ಕಪ್ಪಿದ್ರೆ ಅದೇ ಥರ ನೀವು ತೊಗೊಳ್ಬಹುದು. ಈಗ ಅವೆರಡಕ್ಕಿಂತ ದೊಡ್ಡದಾಗಿರುವಂಥದ್ದು, ಅಂದರೆ ಒಂದು ಕಪ್ ಏನು ತೊಗೊಂಡಿತ್ತು ಅದು ಎರಡರಷ್ಟು ದೊಡ್ಡ ಅಳತೆ ಬರುವಂಥಷ್ಟು ನಾನು ಕಪ್ಪು ತೊಗೊಳ್ತಾ ಇದ್ದೀನಿ. ಅದ್ರ ತುಂಬ ಹಾಲಿನ ಪುಡಿನ ತೊಗೊಳ್ತಾ ಇದ್ದೀನಿ. ಅಂದರೆ ಚಮಚದ ಲೆಕ್ಕ ತೊಗೊಳ್ಳೋದಾದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 10 ಸ್ಪೂನ್ ಬರುತ್ತೆ ಇದು, 10 ಟೇಬಲ್ ಸ್ಪೂನ್ ಬರುತ್ತೆ ಇದು. ನಾನು ಮುಂಚೆ ಹಾಕಿದ್ದು 6 ಟೇಬಲ್ ಸ್ಪೂನ್ ಬರುತ್ತೆ ಸಕ್ಕರೆ ಮತ್ತು ಕಾರ್ನ್ಫ್ಲೋರ್ ಹಾಕಿದ್ದು. ಸೊ ಈಗ ಇದಕ್ಕೆ ನಾನು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಫ್ಲೇವರ್ ಬೇಕಿದ್ದರೂ ನಾವು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು, ಅದು ನಮ್ಮ ಚಾಯ್ಸ್. ನಮಗೆ ಬೇರೆ ಏನಾದರೂ ಸ್ಟ್ರಾಬೆರಿ ಬೇಕಿದ್ರೆ ಅದು ತೊಗೊಳ್ಬೋದು. ಜಸ್ಟ್ ಒಂದೇ ಒಂದು 2-3 ಹನಿಯಷ್ಟು ನಾನು ಫುಡ್ ಕಲರ್ ತೊಗೊಂಡು ವಾಟರ್ ಮಿಕ್ಸ್ ಮಾಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ Custerdpowder ರೆಡಿ. ಇದನ್ನು ನೀವು ಯಾವ ರೆಸಿಪಿಗೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಐಸ್ ಕ್ರೀಮ್ ಬಳಸಬಹುದು, ಅಥವಾ ನಾನು ಪಾಯಸ ಮಾಡ್ತೀನಿ ಅಂತ ಆಗ್ಬೋದು, ಅಥವಾ ಬೇರೆ ನಿಮಗೆ ಕೇಕ್ ಮಾಡ್ತೀನಿ ಅಂತ ಆಗ್ಬೋದು. ಯಾವುದಕ್ಕೆ ಬೇಕಿದ್ರೂ ಬಳಸ್ಬೋದು ಸ್ನೇಹಿತರೆ. ಬಟ್ ಫ್ಲೇವರ್ ಬಂದ್ಬಿಟ್ಟು ನಮಗೆ ಯಾವ್ದು ಬೇಕೋ ಅದನ್ನು ನಾವು ಫ್ಲೇವರ್ನ ಅದು ಲಿಕ್ವಿಡ್ ಏನು ಬರುತ್ತೆ ಅದನ್ನು ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ನಾನು ಒಂದು ಪ್ಲೇಟಿಗೆ ಹಾಕಿ ಒಂದು 10 ನಿಮಿಷ ಒಣಗಾಕ್ಬಿಟ್ಟಿದ್ದೆ ಅಷ್ಟೇ. ಯಾಕಂದರೆ ಅದು ಲಿಕ್ವಿಡ್ ಹಾಕಿರ್ತೀವಲ್ಲ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ. ಸೊ ಈಗ ಅದು ನಾನು ಒಂದು ಕಪ್ಪಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದು ಫುಡ್ ಕಲರ್ ಹಾಕಿರೋದ್ರಿಂದ ನಿಮಗೆ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ. ಇಲ್ಲ ಅಂತಂದರೆ ನೀವು ಹಾಗೇನು ಬಳಸ್ಕೊಳ್ಬಹುದು, ವೈಟಾಗಿ ಇರುತ್ತೆ ವೆನಿಲಾ ಫ್ಲೇವರ್ದು. ಸೊ ಮೇಲ್ಗಡೆ ಒಂದು ಜಸ್ಟ್ ಒಂದು ಅಲಂಕಾರಕ್ಕೋಸ್ಕರ ಒಂದು ಬಾದಾಮಿ ಪೀಸ್ನ ಇಟ್ಟಿದ್ದೀನಿ ಸ್ನೇಹಿತರೆ, ಅಷ್ಟೇ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಕಸ್ಟರ್ಡ್ ಪೌಡರ್ ಇಷ್ಟು ಸುಲಭನಾ ಅಂತ ಅಂದ್ಕೊಳ್ಬೋದು. ಹೌದು, ತುಂಬ ಅಂದರೆ ತುಂಬ ಸುಲಭ ಸ್ನೇಹಿತರೆ. ಇನ್ನು ಮುಂದೆ ನೀವು ಅಂಗಡಿಯಿಂದ ತರೋದು ಬಿಟ್ಟು ನೀವೇ ಮನೇಲಿ ಎಲ್ಲನೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ಸರ್ತಿ ನೀವು ಮಾಡಿಟ್ಕೊಂಬಿಟ್ರೆ ಸುಮಾರು ರೆಸಿಪಿಗಳಿಗೆ ಈ ಒಂದು ಪೌಡರ್ನ ನಾವು ಬಳಸ್ಕೊಳ್ಬಹುದು ಸ್ನೇಹಿತರೆ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಹಂಚ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.